Hello, good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅನ್ಕೋತೀರಿ. ನಾನು ಆರಾಮಾಗಿದ್ದೀನಿ. Welcome to my YouTube channel. ಇವತ್ತು ಸಿಂಪಲ್ ರಂಗೋಲಿ ಹಾಕಿದ್ದೆ. ಮಾರ್ನಿಂಗ್ನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನನಗೆ ರಂಗೋಲಿ ಅಂದ್ರೆ ಭಾಳ ಇಷ್ಟ, ಬಟ್ ಅಷ್ಟು ನೀಟಾಗಿ ಬರಲ್ಲ, ಬಂದಷ್ಟು ಹಾಕ್ತೀನಿ. ಮಾರ್ನಿಂಗ್ ಒಂಬತ್ತು ಗಂಟೆ ಎಂಟೂವರೆ ಆಗಿತ್ತು. ನನ್ನ ಹಸ್ಬೆಂಡ್ ಹೋಗತ್ತಿದ್ರು ಡ್ಯೂಟಿಗೆ. ಅವ್ರಿಗೆ ರಾಗಿ ಗಂಜಿ ಕೊಟ್ಟೆ. ಅಂದ್ರೆ ಅವರು ಬೆಳಗ್ಗೆ ಟೀ ಅದು ಕುಡಿಯಂಗಿಲ್ಲ, ಮತ್ತು ಹೋಗೋದು ಸ್ವಲ್ಪ ಜಲ್ದಿ ಆಗ್ತೈತಲ್ಲ, ಅಷ್ಟು ಜಲ್ದಿ ಅವರು ನಾಷ್ಟನೂ ಮಾಡೋಂಗಿಲ್ಲ. ಅದಕ್ಕೆ ರಾಗಿ ಗಂಜಿ ಕುಡ್ದು ಹೋಗ್ತಾರೆ. ನನ್ನ ಮಗ ನೋಡ್ರಿ, ಅವ್ರ ಅಪ್ಪಾಜಿಗೆ ಮೊಬೈಲ್ ಹಚ್ಕೊಡು, ಫೋಟೋ ತೋರಿಸು, ವಿಡಿಯೋ ತೋರಿಸು ಅಂತೇಳಿ ಕಾಡ್ಸಾಕೊಂತಿದ್ದ. ಆಮೇಲೆ ಮತ್ತು ಬೆಳಗ್ಗೆ ಟಿಫಿನ್ಗೆ ಸಿಂಪಲಾಗಿ ಉಪ್ಪಿಟ್ಟು ಮಾಡಿದ್ದೆ. ಅದೇನು ವಿಡಿಯೋ ಏನು ಶೂಟ್ ಮಾಡೋಕ್ಕೋಗಿಲ್ಲ. ನಾಷ್ಟ ಎಲ್ಲ ಮಾಡಿದ್ವಿ. ನಾಷ್ಟ ಎಲ್ಲ ಮಾಡಿ ನನ್ನ ಮಗಳಿಗೆ ಗಂಜಿ ತಿನ್ನಿಸ್ಬೇಕಂತೇಳಿ ಇವಾಗ ನಾನು ಮನ್ಯಾಗ ಮಾಡ್ಕೊಂಡಿದ್ದು ಹೋಮ್ ಮೇಡ್ ಸೆರೆಲಾಕಿದ್ದು ಇದನ್ನು ಆಕೆಗೆ ಮಾಡಿ ತಿನ್ಸಾಕೊಂತಿದ್ದೆ. ನಾನು ಇದ್ರದ್ದು ರೆಸಿಪಿ ನನ್ನ ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡಿ.
ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು ಮಾಡಿದ್ದೆ. ಬೇಳೆ ಸಾರು, ಈ ಕಡೆ ರೈಸ್ ರೆಡಿ ಆಗೈತಿ. ಇಲ್ಲಿ ಎಗ್ ಕುದಿಯೋಕಿಟ್ಟೀನಿ. ಬರೀ ಅನ್ನ ಸಾಂಬಾರು ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ ಅಂತ, ಸೊ ಅದಕ್ಕೆ ಎಗ್ ಕುದಿಯೋಕಿಟ್ಟೀನಿ. ನನ್ನ ಮಗಳು ಎದ್ಲು ಫ್ರೆಂಡ್ಸ್, ಅಕ್ಕಿ ಆಟ ಆಡಿದ್ಲು. ಯಾಕೋ ಇವತ್ತು ಕಿರಿಕಿರಿ ಮಾಡತ್ತಾಳ. ನನಗೂ ವ್ಲಾಗ್ನ ಮಾಡೋಕ್ಕೆ ಆಗಲಿಲ್ಲ. ಆಕೆ ಕಿರಿಕಿರಿ ಮಾಡೋದ್ರಿಂದ ನನಗೂ ಮನ್ಸಿಗೆ ಸಮಾಧಾನ ಇರೋಂಗಿಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಆಟ ಸಾಮಾನು, ಈಕಿನೂ ಆಟ ಸಾಮಾನು. ಇವು ಆಟಿಕೆ ಸಾಮಾನು ತೊಗೊಂಡು ಆಟ ಆಡಂದ್ರೆ ಇಂಥವು ಬಾಟಲ್, ವಯರ್, ಇದು ಏರ್ಬಡ್ಸ್ ತೊಗೊಂಡು ಆಟ ಆಡ್ತಾಳೆ. ಈಗ ಇಷ್ಟೊತ್ತನ ಆಟ ಆಡಿದ್ಲು, ಇವಾಗ ಮಲ್ಕೊಂಡಾಳೆ. ನೋಡ್ತಿರ್ಬೋದು ನೀವು ಇಲ್ಲಿ. ನೋಡ್ರಿ ಹೆಂಗೆ ಮಲ್ಕೊಂಡಾಳೆ ಈಕಿ. ಸ್ಟೈಲ್ ನೋಡ್ರಿ, ಸ್ಟೈಲ್ ಅದು. ಕೈ ಒಂದು ಮ್ಯಾಲ ಅಂತ, ಒಂದು ಇದ್ರ ಕಡೆ ಅಂತ ಹಿಂಗೆ ಮಲ್ಕೊಂಡಾಳೆ. ಇವಾಗ ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಬರ್ಬೇಕು. ಸ್ಕೂಲಿಗೆ ಹೋಗ್ಯಾನಲ್ಲ ಅಂಗನವಾಡಿಗೆ, ಕರ್ಕೊಂಡು ಬರಬೇಕು. ಟೈಮ್ ಇವಾಗ ಮೂರುವರೆ ಆಗೈತಿ ಫ್ರೆಂಡ್ಸ್. ಅವನಿಗೆ ಕರ್ಕೊಂಬಂದು ಊಟ ಮಾಡ್ಬೇಕು ನಾನು. ಅವಂಗೂ ಊಟ ನೋಡ್ಬೇಕು. ಅವನು ಊಟ ಮಾಡಿದರೆ ಮಾಡಿಸ್ಬೇಕು, ಇಲ್ಲ ಊಟ ಮಾಡಿದ್ದ ಅಂದ್ರೆ ಇಲ್ಲ, ಇಲ್ಲಾಂದ್ರೆ ಮಾಡಿಸ್ಬೇಕು. ಒಳಗೆ ಊಟ ಕೊಡ್ತಾರಲ್ಲ, ಅಲ್ಲೇ ಊಟ ಮಾಡ್ತಾನೆ ಒಂದೊಂದು ಸಲ, ಒಂದೊಂದು ಸಲ ಮಾಡಿರಂಗಿಲ್ಲ. ನೋಡ್ತೀನಿ, ಅವನು ಬಂದು ಊಟ ಮಾಡ್ತೀನಿ ಅಂದ್ರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಅವಂಗೆ ಆಟ ಆಡೋಕ್ಕೂ ಇವತ್ತು ಯಾರೂ ಇಲ್ಲ. ಯಾಕಂದ್ರೆ ನಮ್ಮ ಅಕ್ಕನ ಮಗಳು ಅವ್ರ ಊರಿಗೆ ಹೋಗ್ಯಾರ. ಹಿಂಗೆ ಇವನೊಬ್ಬನ ಆಡಿದ್ರೆ ಅವ್ರ ತಂಗಿ ಜೊತೆ ಆಡಬೇಕು. ಆಕೆ ಜೊತೆ ಅವ್ನು ಆಟನೂ ಆಡೋಂಗಿಲ್ಲ. ಬರೀ ಆಕೆ ಹೊಡೆಯೋದು, ಕಾಡಿಸೋದು, ಬರೀ ಹಿಂಗೆ ಮಾಡ್ತಾನೆ. ನೋಡ್ರಿ, ಲಿಪ್ಸ್ ಲಿಪ್ ಬಾಮ್ ಹಚ್ಕೊಂಡ್ರು ಸಹ ಹೆಂಗೆ ಇವಾಗ ವಿಂಟರ್ ಸೀಸನಲ್ಲ, ಎಷ್ಟು ತುಟಿ ಒಡೆದ್ಬಿಟ್ಟವು. ಎಷ್ಟೋ ಸ್ಕಿನ್ ಕೇರ್ ಮಾಡ್ಕೊರಿ, ಏನೋ ಮಾಡ್ಕೊರಿ, ಇವಾಗಂತೂ ನಮ್ಮ ಫೇಸ್ ಒಂಥರನ ಆಗ್ಬಿಟ್ಟಿರ್ತೈತಿ. ನನಗಂತೂ ನನ್ನ ಫೇಸ್ ನೋಡ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ. ಅದ್ರೊಳಗೆ ನಾನು ನಮ್ಮ ಮನೆ ಇಲ್ಲಿ ಬಂದುಬಿಟ್ರೆ ಸ್ವಲ್ಪ ಬ್ಲ್ಯಾಕ್ ಆಗಿಬಿಡ್ತೀನಿ. ಅಂದರೆ ಇಲ್ಲಿ ನಾವು ಕುಡಿಯೋಕಷ್ಟೇ ಫಿಲ್ಟರ್ ನೀರು ಯೂಸ್ ಮಾಡ್ತೀವಿ. ಎಲ್ಲ ಸ್ನಾನ ಮಾಡೋಕೆ, ಮುಖ ತೊಳ್ಕೊಳಕ್ಕೆಲ್ಲ ಬೋರ್ ನೀರು, ಬೋರ್ ಐತಲ್ಲ, ಬೋರ್ ನೀರು ಯೂಸ್ ಮಾಡ್ತೀವಿ. ಅಂದ್ರೆ ನಮ್ಮ ಮನೆ ಒಳಗಾದ್ರೆ ಅಲ್ಲಿ ಎಲ್ಲದಕ್ಕೂ ನಾವು ಸಿಹಿ ನೀರು ಅಂತ ಅರ್ಥ ಬರ್ತಾವಲ್ಲ, ಸಿಹಿ ನೀರೇ ಯೂಸ್ ಮಾಡ್ತೀವಿ. ಸೊ ಅದಕ್ಕೆ ಅಲ್ಲಿ ಸ್ವಲ್ಪ ಕಲರ್ ಇರ್ತೀನಿ, ಇಲ್ಲಿ ಬಂದರೆ ಸ್ವಲ್ಪ ಬ್ಲ್ಯಾಕ್ ಆಗಿಬಿಡ್ತೀನಿ.
ಏನು ಮಾಡೋಕ್ಕಾಗಲ್ಲ. ಈ ನೀರಿಗೆ ನನಗೆ ಹೊಂದಾಣಿಕೆ ಆಗತ್ತಿಲ್ಲ, ಏನೋ ಹೊಂದಾಣಿಕೆ ಆಗುತ್ತೆ, ಬಟ್ ಇಲ್ಲಿ ಸ್ವಲ್ಪ ಈಗ ವಿಂಟರ್ ಸೀಸನಿಗೆ ಮುಖ ಹಿಂಗೆ ಆಗ್ತೈತೆ ಅನ್ಸುತ್ತೆ. ನಾನು ಏನೇ ಸ್ಕಿನ್ ಕೇರ್ ಮಾಡಿಕೊಂಡ್ರು ಹಿಂಗೆ ಆಗ್ತೈತಿ. ಆಲ್ಮೋಸ್ಟ್ ನನ್ನ ಸ್ಕಿನ್ ಕೇರ್ ಅದೆಲ್ಲ ನಾನು ಮಾಡ್ಕೊಳ್ಳೋದಿಲ್ಲ, ಯಾವಾಗಾರ ಒಂದು ಸತಿ ಅದು ನನಗೆ ಭಾಳ ನನ್ನ ಫೇಸ್ ಇದಾಗೈತೆ ಅಂದ್ರೆ ಅಷ್ಟು ಮಾಡ್ಕೋತೀನಿ, ಇಲ್ಲಾಂದ್ರೆ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ಫ್ರೆಂಡ್ಸ್. ಆ ಟೈಮ್ ಮೂರುವರೆ ಆಗೈತಿ. ನನ್ನ ಮಗನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದುಬಿಡ್ತೀನಿ. ಮತ್ತು ಲೇಟ್ ಆದ್ರೆ ಬೈತಾರೆ ಅವರು ಟೀಚರ್, ಯಾಕಂದ್ರೆ ಮನೆಗೆ ಹೋಗ್ಬೇಕಾಗ್ತದೆ, ಅದು ಡ್ಯೂಟಿ ಟೈಮ್ ಮುಗ್ದಿರ್ತೈತಿ. ಸೊ ಈಗ ಹೋಗಿ ಪಟ್ನಂತ ಕರ್ಕೊಂಡು ಬರ್ತೀನಿ. ಆಕೆ ಮಲ್ಕೊಂಡಾಳ, ಕರ್ಕೊಂಡು ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬಂದೆ. ಮನೆಯೊಳಗೆ ಸ್ವಲ್ಪ ಬಾ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದೆ. ನನ್ನ ಮಗಳಿಗೆ ಒಂದು ಇನ್ಸ್ಟಂಟ್ ಅವಲಕ್ಕಿದ ರೆಸಿಪಿ ಮಾಡಾತಿದ್ದೆ. ಅದನ್ನು ಲಾಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡೀನಿ. ಮತ್ತು ಹೊಸ್ದಾಗಿ ಯಾರಾದರೂ ವ್ಲಾಗ್ಸ್ ನೋಡ್ತಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಅವಲಕ್ಕಿಯಿಂದ ಮಾಡೋ ರೆಸಿಪಿ ಇದು. ಏನಂತಂದ್ರೆ ಅವಲಕ್ಕಿನ ಕ್ಲೀನಾಗಿ ಒಂದು ನಾಲ್ಕೈದು ಸತಿ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ಒಂದು ಐದು ನಿಮಿಷ ನೆನೆಸೀನಿ. ಮೀಡಿಯಮ್ ಅವಲಕ್ಕಿ ತೊಗೊಂಡಿನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪು, ನೆನೆಸಿಟ್ಟಿರುವಂಥ ಅವಲಕ್ಕಿನ ಹಾಕ್ಕೊಂಡು ಒಂದೆರಡು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಒಂದೆರಡು ಕಾಳು ಕಾಳಲ್ಲ, ಒಂದೆರಡು ಸ್ವಲ್ಪ ನನಗೆ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಇಷ್ಟು ನೀರು ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಬಾಯ್ಲ್ ಅಂದ್ರೆ ಕುಕ್ ಮಾಡಿಬಿಟ್ರೆ ರೆಡಿ ಆಗಿಬಿಡ್ತೈತಿ ಬೇಬಿ ಫುಡ್. ಇದನ್ನು ಇನ್ಸ್ಟಂಟಾಗಿ ಮಾಡಿಕೊಡ್ಬಹುದು ಮಕ್ಕಳಿಗೆ. ಇದು ಕೊಡೋದ್ರಿಂದ ಇದ್ರೊಳಗೆ ದ್ವಿದಳ ಧಾನ್ಯಗಳು ಇರ್ತಾವೆ ಮತ್ತು ಮಕ್ಕಳಿಗೆ ಬೆಳೆಯೋಕ್ಕೂ ಇದು ಹೆಲ್ಪ್ ಮಾಡ್ತೈತಿ ಮತ್ತು ತೂಕನೂ ಹೆಚ್ಚಿಗೆ ಆಗ್ತೈತಿ ಮಕ್ಕಳದು. ಹೆಲ್ತಿ ರೆಸಿಪಿ ಐತಿ. ನನ್ನ ಮಗಳಿಗೆ ಹಂಗೆ ಹಿಂಗೆ ಮಾಡಿ ಸರ್ಕಸ್ ಮಾಡಿ ತಿನ್ಸಾತಿದ್ದೆ. ಯಾಕೋ ಊಟ ಮಾಡೋಕೆ ಕಿರಿಕಿರಿ ಮಾಡಾತಿದ್ಲ, ಗೊತ್ತಿಲ್ಲ ಮಕ್ಕಳು ಊಟ.
ಫ್ರೆಂಡ್ಸ್, ಈಕಿ ಯಾಕೆ ಇಷ್ಟು ಹಠ ಮಾಡಾತ ಅಂತ ನನಗಂತೂ ಗೊತ್ತಿಲ್ಲ. ಭಾಳ ಹಠ ಮಾಡಾತಾಳ. ಮೇ ಬಿ ಈಕಿಗೆ ಹಲ್ಲು ಬರ್ತಾ ಇರ್ಬೋದು ನೋಡ್ರಿ, ಹೆಂಗೆ ಮಾಡಾತಾಳ ಆಕಿಗೆ ಸಮಾಧಾನ ಆಗವಲ್ತು. ಸೊ ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಊಟನೂ ಕರೆಕ್ಟಾಗಿ ಏನೂ ಮಾಡಾತಿಲ್ಲ ಆಕಿ. ಈಗ ದೀಪ ಹಚ್ಬೇಕಂತ ಹೇಳಿ ಬಂದೆ, ಈಕಿ ಇಷ್ಟು ಚೀರಾ ಕುಂತಿದ್ಲು, ಅಳಾ ಕುಂತಿದ್ಲು. ಸೊ ಅದಕ್ಕೆ ಎತ್ಕೊಂಡು ನಿಂತೀನಿ. ಏನು ಮಾಡಬೇಕು ಅಂತ ನಂಗೂ ಗೊತ್ತಾಗತ್ತಿಲ್ಲ. ಊಟ ಮಾಡಿದ್ರೆ ಮಕ್ಕಳು ಸಮಾಧಾನ ಆಗ್ತೈತಿ, ಇಲ್ಲಾಂದ್ರೆ ನಾವು ಎಷ್ಟಂತ ಹಾಲು ಕುಡಿಸ್ಬೇಕು. ಹಾಲು ಕುಡಿಸಿ ಕುಡಿಸಿ ನನಗೂ ಪೇನ್, ಅಂದರೆ ಬ್ಯಾಕ್ ಸೈಡ್ ಪೇನ್ ಬರ್ತೈತಿ. ಹಾಲು ಕುಡಿಸಿ ಕುಡಿಸಿ ಹೊಟ್ಟೆ ತುಂಬಿದ್ರೆ ಅವು ಆಟ ಆಡ್ತಾವೆ. ಹೊಟ್ಟೆಗೆ ಊಟನ ಮಾಡಲಿಲ್ಲ ಅಂದ್ರೆ ಹೊಟ್ಟೆ ಹೆಂಗೆ ತುಂಬ್ತೈತಿ. ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಈಕೆ ಏನು ತಿಂತಾಳೆ ಅನ್ನೋದು ಗೊತ್ತಾಗವಲ್ದು. ಆಕೆ ತಿನ್ನೋ ರೆಸಿಪಿ ಎಲ್ಲ ಮಾಡಿ ತಿನ್ಸಾತೀನಿ ನಾನು. ಒಂದೇ ರೀತಿ ಆದ್ರೆ ತಿನ್ನಂಗಿಲ್ಲ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಥರ ಟ್ರೈ ಮಾಡಾತೀನಿ. ಅದನ್ನು ತಿನ್ನೋಕೆ ರೆಡಿ ಇಲ್ಲ ಈಕಿ. ಏನು ಮಾಡ್ಬೇಕು ಅನ್ನೋದು ನನಗಂತೂ ಟೆನ್ಷನ್ ಆಗಿಬಿಟ್ಟೈತಿ. ಶ್ರೀ, ಶ್ರೀ, ಯಾಕೆ ಹಂಗೆ ಮಾಡಾತಿ ಶ್ರೀ? ಸೋನು, ಯಾಕೆ ಹಂಗೆ ಮಾಡತ್ತೀರಿ ನೀವು? ನೋಡ್ರಿ ಹಿಂಗೆ ಮಾಡ್ತಾಳೆ ಆಕಿ.
ದೀಪ ಹಚ್ಬೇಕು ಇವಾಗ. ಈಕಿನ ಅವ್ರ ಅಪ್ಪಾಜಿ ಕೈಯಾಗ ಕೊಡ್ತೀನಿ, ಅವ್ರ ಅಪ್ಪಾಜಿ ಕೈಯಾಗ ಕೊಟ್ಟು ನಾನು ದೀಪ ಹಚ್ತೀನಿ.
ದೀಪ ಎಲ್ಲ ಹಚ್ಚಿ ಆಕೆಗೆ ಮಲಗಿಸಿದೆ. ಮಲಗಿಸಿ ಚಹಾ ಮಾಡೋಕ್ಕಿಟ್ಟು ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೆ ಫ್ರೆಂಡ್ಸ್. ಆಕೆ ಹಂಗೆ ಒಂದು ಹತ್ತು ನಿಮಿಷ ಮಕ್ಕೊಳ್ಳೋದು ಏಳೋದು ಮಾಡಾಕುಂತಿದ್ಲು.
ನೋಡ್ರಲ್ಲ ಹೆಂಗೆ ಕುಂತಾಳೆ, ಮತ್ತೆ ಮಲ್ಕೊಂಡಿದ್ಲಿಕ್ಕಿ. ದಿನಕ್ಕೊಂದು ನಾಲ್ಕೈದು ಸತಿ ಮಕ್ಕೊಳ್ಳೋದು ಏಳೋದು ಮಕ್ಕೊಳ್ಳೋದು ಏಳೋದು ಇದಾಗತ್ತೆ ಈಕಿನ ಕೆಲಸ. ಹೆಂಗೆ ಕೂತಾಳೆ ನೋಡ್ರಿ. ನಾನು ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಇವತ್ತು ಯಾಕೋ ಭಾಳ ಬೇಸರ ಆಗ್ಬಿಟ್ಟೈತಿ. ಯಾಕಂದ್ರೆ ನಾ ಇಷ್ಟು ದಿನ ನಮ್ಮ ಅಕ್ಕ ಇದ್ಲು, ನನ್ನ ಮಗನ್ನ ಸ್ಕೂಲಿಂದ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಿದ್ಲು. ನನಗೆ ಗಾಡಿ ಓಡ್ಸೋಕೆ ಬರಲ್ಲ, ನಡ್ಕೊಂತ ಹೋಗ್ಬೇಕು ನಡ್ಕೊಂಡು ಬರ್ಬೇಕು, ಸ್ವಲ್ಪ ದೂರ ಐತೆ ಅದು. ಸುಸ್ತಾದಂಗೆ ಆಗ್ಬಿಟ್ಟೈತೆ ನನಗೆ. ಅಲ್ಲಿಂದ ಹೋಗಿ ಕ ಒಮ್ಮೆ ಬಿಟ್ಟು ಬರಬೇಕು, ಒಮ್ಮೆ ಕರ್ಕೊಂಬರ್ಬೇಕು. ಮತ್ತು ಈಕಿಂದ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡ್ಸಾತಿದ್ವಿ, ಅದು ಜೆರಾಕ್ಸ್ ಮಾಡ್ಸೋಕೆ ಹೋಗಿದ್ವಿ. ಬಟ್ ಅದು ಜೆರಾಕ್ಸ್ ಮಷೀನ್ ಏನೋ ಪ್ರಾಬ್ಲಮ್ ಆಗಿತ್ತು ಅವ್ರ ಮನ್ಯಾಗ ಇಲ್ಲಿ. ಮತ್ತು ಅಲ್ಲೊಮ್ಮೆ ಹೋಗಿ ಬಂದೆ, ಅದಕ್ಕಂತೂ ನನಗೆ ಕಾಲು ನೋವು ಬಿಟ್ಟವು. ಮತ್ತು ಎರಡು ದಿವ್ಸದ ಬಟ್ಟೆ ಬಟ್ಟೆ ಇದ್ವು, ನಿನ್ನೆ ವಾಶ್ ಮಾಡಿದ್ದಿಲ್ಲ ಅಂಥೇಳಿ ಅವು ಎರಡು ದಿವ್ಸದ ಬಟ್ಟೆ ಒಗೆದು ನನಗೆ ಈಕಿನ ನೋಡಿಕೊಂಡು ಬಟ್ಟೆ ಒಗೆದು ತಲೆ ಕೆಟ್ಟು ಹೋಗ್ಬಿಡ್ತು. ಸಾಕಾಗ್ಬಿಟ್ಟೈತೆ ನನಗಂತೂ, ಬೇಸ್ರ ಆಗ್ಬಿಟ್ಟೈತಿ. ಸಖತ್ ಇಲ್ಲಿ ಬ್ಯಾಕ್ ಪೇನ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಿನ್ನೆ ಅಂತೂ ಅಳಾಕುಂತ್ಬಿಟ್ಟಿದ್ದೆ ನಾನು ನೈಟ್. ನೈಟ್ ಮಲ್ಕೊಂಡಾಗ ಅಷ್ಟು ನೋವು ಆಗ್ತೈತೆ ಅಂದ್ರೆ ನನಗೆ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಪೇನ್ ಆಗ್ತಿರ್ತೈತಿ. ಅದ್ರಾಗ ಈಕಿ ನಿನ್ನೆ ನೈಟ್ ಫುಲ್ ಕಿರಿಕಿರಿ ಮಾಡ್ಯಾಳ, ಫುಲ್ ಕಿರಿಕಿರಿ ಅಂದ್ರೆ ಒಟ್ಟು ಮಕ್ಕೊಂಡಿಲ್ಲ. ನನಗೂ ಮಲ್ಗಾಕೆ ಬಿಟ್ಟಿಲ್ಲ, ಬರೀ ಹಾಲು ಕುಡಿಸ್ಬೇಕು ಹಾಲು ಕುಡಿಸ್ಬೇಕು ಹಂಗೆ ಮಾಡಾಕುಂತಾಳೆ. ಏನಾದರೂ ಮಾಡಿಕೊಡ್ಬೇಕಂದ್ರೆ ಅಷ್ಟೊತ್ನಾಗ ಆಕಿ ಏನೂ ತಿನ್ನೋಕ್ಕೂ ರೆಡಿ ಇಲ್ಲ. ನನಗಂತೂ ತಲೆ ಕೆಟ್ಟು ಚಿತ್ರಾನ್ನ ಆಗ್ಬಿಟ್ಟಿತ್ತು, ಅಳು ಬರಾಕುಂತ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ಗೆ ಹೇಳಿದೆ, ತಗೋರಿ ಈಕಿನ ಸ್ವಲ್ಪ ಮಲಗಿಸು ಅಂಥೇಳಿ. ಅವರು ಟ್ರೈ ಮಾಡಿದರು, ಅಂದರೂ ಮಕ್ಕೊಳಕ್ಕೆ ರೆಡಿ ಇಲ್ಲ. ಮತ್ತು ಕೊನೆಗೆ ಪಾಪ ಅವ್ರ ಗಂಡು ಮಕ್ಳಿಗೆ ಏನು ಗೊತ್ತು, ನಾವೇ ಮತ್ತು ಸಮಾಧಾನ ಮಾಡಿಸಿ ನಾನು ಮಲಗಿಸಿದೆ. ಹಂಗಾಗ್ಬಿಡ್ತೈತೆ ಒಂದೊಂದು ಸತಿ ನೈಟ್ ನಿದ್ದೆನೇ ಆಗಂಗಿಲ್ಲ. ಯಾಕೆ ಹಂಗೆ ಮಾಡತ್ತಾಳ ಅಂತ ಗೊತ್ತಾಗತ್ತಿಲ್ಲ. ಈಕಿಗೆ ಏನೋ ಕಾಲ್ಧೂಳಿ ಅಂತಾರಲ್ಲ, ಕಾಲ್ಧೂಳಿ ಆಗಿರ್ಬೇಕು ಫ್ರೆಂಡ್ಸ್. ಅದೇ ಇವತ್ತು ಬೆ ಮಧ್ಯಾಹ್ನ ಒಂದು ಸತಿ ಕಾಲ್ಧೂಳಿ ತೆಗ್ದಿದ್ದೆ ರಾಗಿ ಗಂಜಿ ಮಾಡಿದಾಗ. ಆಗಲೇ ಮತ್ತು ನಾನು ಅವಲಕ್ಕಿ ರೆಸಿಪಿ ಮಾಡಿದ್ನಲ್ಲ, ಆವಾಗ ಒಂದು ಸತಿ ಕಾಲ್ಧೂಳಿ ತೆಗೆದೆ. ಈಗ ನೈಟ್ ಇನ್ನೊಂದು ಸತಿ ಏನಾದರೂ ತಿನ್ನಿಸ್ತೀನಿ, ಲೈಟಾಗಿ ಅನ್ನ ಬೇಳೆ ತಿನ್ನಿಸ್ತೀನಿ. ಅವಾಗ ಒಂದು ಸತ ಕಾಲ್ಧೂಳಿ ತೆಗೆದು ಬಿಡ್ತೀನಿ. ಯಾಕಂದ್ರೆ ಸುಮ್ಮನೆ ಕಿರಿಕಿರಿ ಕಿರಿ ಮಾಡ್ತಾರೆ. ಹೊಟ್ಟೆ ತುಂಬಿದ್ರೆ ಚಂದಾಗಿ ಆಟ ಆಡ್ತಾರೆ, ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಆಕಿ ಇದು ಆಗೋಕತ್ತಿಲ್ಲ. ಮೊದಲು ಒಂದು ಸ್ವಲ್ಪ ಏನು ಅಷ್ಟು ಇಷ್ಟು ತಿಂತಿದ್ಲು, ಇವಾಗಂತೂ ಅಷ್ಟು ತಿನ್ನಾಕತ್ತಿಲ್ಲ. ನನ್ನ ತಲೆ ತಿನ್ನತ್ತಾಳ, ನನ್ನ ಜೀವ ತಿನ್ನಕೊಂತಾಳ. ನನಗಂತೂ ಒಂದೊಂದು ಸತಿ ಅಳು ಬಂದುಬಿಡ್ತೈತಿ. ಏನು ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಬ್ರೇಕ್ ಇಲ್ಲ ಫ್ರೆಂಡ್ಸ್, ನಮ್ಗೆ ತಾಯಂದ್ರಿಗೆ ಬ್ರೇಕ್ ಇಲ್ಲ. ಒಂದು ಸ್ವಲ್ಪ ಮಲ್ಕೊಂಡಾಗ ರಿಲೀಫ್ ಅನ್ಸುತ್ತೆ, ಮಕ್ಕಳು ಮಲ್ಕೊಂಡಾಗ ಸ್ವಲ್ಪ ರಿಲೀ ರಿಲೀಫ್ ಅನಿಸ್ತೈತಿ. ಅದು ಬಿಟ್ರೆ ಫುಲ್ ಡೇ ಬ್ಯುಸಿನ ಇರ್ತೀವಿ ನಾವು. ಅದ್ರಾಗ ನನ್ನ ಮಗ ಒಬ್ಬನು ಸ್ವಲ್ಪ ಕಾಡ್ತಾನೆ, ಅವಂಗೂ ನೋಡ್ಕೋಬೇಕು ಈಕಿಗೂ ನೋಡ್ಕೋಬೇಕಂದ್ರೆ ನನಗಂತೂ ತಲೆ ತಿರುಗ್ತಿರ್ತೈತಿ. ಅದು ಇವಾಗ ಚಪಾತಿ ಮಾಡಬೇಕು ಮತ್ತು ದೊಣ್ಣೆ ಮೆಣಸಿನ್ಕಾಯಿ ಅಂತೀವಲ್ಲ, ಕ್ಯಾಪ್ಸಿಕಮ್, ಅದ್ರ ಪಲ್ಯ ಮಾಡಬೇಕು. ಅದು ಸ್ವಲ್ಪ ಬೇಸರಾಗಿತ್ತು ನನಗೂ. ಇವಾಗ ಕುಂತಿದ್ದೆ, ಏನಿಲ್ಲ, ಚಪಾತಿ ಮಾಡಿಕೊಂಡು ಊಟ ಮಾಡಿಕೊಂಡು ಮಲ್ಕೊಂಡ್ಬಿಡ್ತೀನಿ. ಜಲ್ದಿನ ಮಲ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ನಿದ್ದೆನೂ ಆಗಿಲ್ಲ ಇವತ್ತು ನಂಗೆ. ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ, ಆ ಮಧ್ಯಾಹ್ನ ರೆಸ್ಟ್ನೂ ಸಹ ಆಗಿಲ್ಲ. ಈಕೆ ನೋಡಿರಿ ಟಿ ವಿ ನೋಡೋಕುಂತಾಳ. ಆ ಟಿ ವಿಯಲ್ಲಿ ಆನ್ ಮಾಡೀನಿ, ಸೌಂಡ್ ಇಲ್ಲ ಅದಕ್ಕೆ, ಮತ್ತು ಇಲ್ಲಿ ಕಾಪಿ ರೈಟ್ ಬಂದ್ಬಿಡ್ತೈತೆ ಅಂತೇಳಿ ಮ್ಯೂಟ್ ಮಾಡೀನಿ. ಈಕೆ ನೋಡ್ರಿ ಇಲ್ಲಿ ಟಿ ವಿ ನೋಡ್ತಾಳೆ, ನಾನು ನೋಡ್ತಾಳೆ, ಅಲ್ಲಿ ನೋಡ್ತಾಳೆ, ಟಿ ವಿ ನೋಡ್ತಾಳೆ. ಹೇ, ಯಾಕೆ ನೀವು ಸೈಲೆಂಟಾಗಿ ಕುಂತೀರಮ್ಮ? ಯಾಕೆ ಸೈಲೆಂಟ್ ಆಗಿಬಿಟ್ಟಾಳ, ಕಿರಿಕಿರಿ ಮಾಡೋ ಕುಂತಾಳ, ಯಾಕಂತ ಗೊತ್ತಾಗವಲ್ದು ನನಗಂತೂ. ತಲೆ ತಲೆ ಕೆಟ್ಬಿಟ್ಟೈತಿ, ಹಂಗಾಗ್ಬಿಟ್ಟೈತಿ. ಶ್ ಹೋಯ್ ನೋಡಿಲ್ಲೇ, ಏನು ಶುನು, ಏನು ಶುನು? ಹಾಂ, ಇವಾಗ ನಕ್ಲು. ಹಾಂ, ಅಲ್ಲ ಅವ್ರ ಅಣ್ಣ ಬಂದ, ತಡ್ರಿ ಅವ್ರ ಅಣ್ಣನ ಜೊತೆ ಮಾತಾಡಿಸ್ತೀನಿ. ಅಲ್ಲಿ ಒಳಗೆ ಏನು ಮಾಡಿದಿ?
ಆಲಕದ ಮಮ್ಮೂಂದ.
ಮತ್ತು
ಮತ್ತೆ ಆಲಕದ.
ಮತ್ತೋದ ಮಾಡಿದಿ? ಎ ಬಿ ಸಿ ಡಿ ಹೇಳಿಲ್ಲ? ಹಾಂ, ನಿನ್ನ ಹೆಸರೇನು?
ಇದೀನಿ.
ಹಾಂ, ಶ್ ಓಯ್ ಓಯ್ ಗುಂಡು, ಏ ಗುಂಡು, ನಿನ್ನ ಹೆಸರೇನು ಹೇಳಪ್ಪಾಜಿ, ನಿನ್ನ ಹೆಸರೇನು?
ಹೊಲ್ಲಸ್.
ಆ ನಿನ್ನ ನಿನ್ನ ಹೆಸರೇನು?
ಅಲ್ಲಿ ನೋಡು.
ನಿಮ್ಮ ಮಮ್ಮಿ ಹೆಸರು?
ಇಲ್ಲೆಲ್ಲ.
ಪಪ್ಪನ ಹೆಸರು?
ಅಬ್ಬೆ ಪಾಪ.
ನಿಮ್ಮ ಅಡ್ರೆಸ್?
ಪತ್ತೆ.
ಯಾವ ಸ್ಕೂಲಿಗೆ ಹೋಗ್ತೀನಿ?
ಅನ್ನಿ ಅನ್ನಿ ಹೋಗ್ತೀನಿ.
ಹ್ಞೂ, ಅನಿರುದ್ಧ ಸ್ಕೂಲಿಗೆ ಹೋಕ್ಕಿ?
ನೀನು ಡಿಸ್ಕೊರಿಯ.
ಹ್ಞೂ, ಶಾಣೆ ಅದೇನು ನೀನು? ಹ್ಞೂ,
ಕಿಟ್ಟಿ ಸಾನಿದೆ.
ಮತ್ತು ನೀನು
ನಾ ಸಾನಿದ್ದೀನಿ.
ನೀ ಶಾಣೆ ಅದಿ?
ಕಿಟ್ಟಿ ಸಾನಿಲ್ಲ.
ಇಷ್ಟು ಉಡಾಳದಾನ, ಇಷ್ಟು ಕ್ಯೂಟಾಗಿ ಮಾತಾಡ್ತಾನ, ಇಷ್ಟು ಉಡಾಳದಾನ ನೋಡ್ರಿ ಇವ. ಏನು ಮಾಡ್ಬೇಕು ಇವನು?
ಕೊಂಡಿರ್ತೇನಿಲ್ಲ.
ಹಾಂ, ಕುಂದ್ರು. ಮತ್ತು ನನ್ನ ಮಗನ್ಗೆ ಊಟ ಮಾಡಿಸಿದೆ, ಅಡುಗೆ ಎಲ್ಲ ಮಾಡಿದೆ, ಚಪಾತಿ ಪಲ್ಯ, ಅದೇನೋ ಗುಳ್ಗಾಯಿ ಅಂತೀವಿ ಫ್ರೆಂಡ್ಸ್ ನಾವು ನಮ್ಮೂರ ಕಡೆ ಅದನ್ನು. ಅದು ಅಂದ್ರೆ ಸಣ್ಣ ಸೌತೆಕಾಯಿ ರೌಂಡ್ ರೌಂಡ್ ಇರ್ತಾವಲ್ಲ, ಆ ಸೌತೆಕಾಯಿ ತೊಗೊಂಬಂದಿದ್ರು. ಅದ್ರ ಸೌತೆಕಾಯಿ ಪಲ್ಯ ಮಾಡಿದ್ದೆ, ಚಪಾತಿ ಅನ್ನ ಸಾಂಬಾರು ಮಾಡಿ ನನ್ನ ಮಗಗೆ ಮಲಗಿಸಾತಿದ್ದೆ. ಒಂದು ಸತಿ ಫ್ಯಾನ್ ಹಚ್ಚು ಒಂದು ಸತಿ ಅನ್ನತ್ತಿದ್ದ, ಒಂದು ಸತಿ ಫ್ಯಾನ್ ಆಫ್ ಮಾಡು ಅನ್ನತ್ತಿದ್ದ. ಇವ್ನಿಗೆ ಮಲಗಿಸೋದು ದೊಡ್ಡ ಕೆಲಸ ನನಗೆ, ತಲೆ ಆಫ್ ಆಗ್ಬಿಡ್ತೈತಿ. ನನ್ನ ಮಗಳಿಗೆ ಏನೋ ಮಾಡಿ ಮಲಗಿಸ್ಬೋದು, ಆದರೆ ಇವ್ನಿಗೆ ಹೆಂಗೆ ಮಲಗಿಸ್ಬೇಕು ಅನ್ನೋದು ಒಂದು ದೊಡ್ಡ ಟೆನ್ಷನ್. ಅಂದರೆ ಇವನು ಜೋಳಿಗೆ ಒಳಗೆ ಮಲ್ಕೊತಾನ, ಅಂದ್ರೆ ಮಲ್ಕೊಳ್ಳೋ ಮಟ್ಟ ಅಷ್ಟೆ. ಆಮೇಲೆ ಎತ್ಕೊಂಡು ಕೆಳಗೆ ಗಾದಿ ಮೇಲೆ ಮಲಗಿಸ್ತೇನೆ. ಆಮೇಲೆ ನನ್ನ ಮಗಳು ಅಳಾತಿದ್ಲು ಅಲ್ಲಿ ಹೊರಗೆ, ಅಕ್ಕಿನ ಸಂಭಾಳ್ಸ್ಕೊಂತ ಇವನ್ ಸಂಭಾಳ್ಸ್ಕೊಂತ ತಲೆ ಕೆಟ್ಟು ಹೋಗಿತ್ತು.
ನನಗಂತೂ ಒಂದೊಂದು ಸತ ಅಳುನ ಬಂದುಬಿಟ್ಟಿರ್ತೈತಿ ಇವ್ರನ್ನ ಇಬ್ಬರನ್ನೂ ಮಲಗಿಸೋ ಅಷ್ಟ್ರಾಗ. ಯಾಕಂದ್ರೆ ಒಬ್ಬರು ತಪ್ಪದ್ಲೆ ಒಬ್ಬರು ಕಾಡಿಸ್ತಾರೆ. ಇವನು ಈಗ ಮಲ್ಕೊಳಕ್ಕೆ ಇಷ್ಟು ಕಾಡ್ಸಕೊಂತಾನ. ಒಂದೊಂದು ಸತಿ ಅಲ್ಲೇ ಕುಂತಲ್ಲೇ ನಿದ್ದೆ ಮಾಡಿಬಿಡ್ತಾನೆ ಹಂಗೆ ಇವನು. ಮತ್ತು ಆಕೆ ಅಳಾಕುಂತಿದ್ಲು ಅಂಥೇಳಿ ಎತ್ಕೊಂಡು ಬಂದುಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಚೀರಾಡ್ಕೊಂಡು ಕುಂದಿರ್ತಾಳೆ ಅಂಥೇಳಿ ಆಕಿನ ಎತ್ಕೊಂಡು ಬಂದು ಇವ್ನ ತೂಗಿಸಿ ತೂಗಿ ಮಲಗಿಸಾತಿದ್ದೆ. ನಾನು ಇನ್ನೂ ಊಟ ಮಾಡಿಲ್ಲ, ಇವ್ನ ಮಲಗಿಸಿ ಊಟ ಮಾಡಬೇಕು ಊಟ ಮಾಡ್ಬೇಕಂತೇಳಿ ಹೊಂಟಿದ್ದೆ ಫ್ರೆಂಡ್ಸ್. ಅವಾಗೂ ಅಳಾಕುಂತ್ಬಿಟ್ಲಿಕ್ಕಿ ಜೋರಾಗಿ. ಅದ್ರೊಳಗೆ ಹೆಂಗೋ ಹೆಂಗೋ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಊಟ ಮಾಡಿ ಬಂದೆ. ಮತ್ತೇನು ಮಾಡಬೇಕು, ಮಕ್ಕಳು ಸ್ವಲ್ಪ ದೊಡ್ಡ ಆಗೋ ಮಟ್ಟ ಸ್ವಲ್ಪ ಕಷ್ಟ ಅನಿಸ್ತೈತಿ. ಆದರೆ ಇವಾಗ ನೆನೆಸ್ಕೊಂಡ್ರೆ ಒಂದೊಂದು ಸತಿ ಅಳು ಬಂದುಬಿಡ್ತೈತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching.